Hi, hello everybody. Welcome to Vikas Commerce Tutorials. I hope you are studying well. ನಾಳೆ ಎಕನಾಮಿಕ್ಸ್ ಪೇಪರ್ ಅದ, 13ನೇ ಮಾರ್ಚ್ 2025 ನಿಮ್ಮ ಎಕನಾಮಿಕ್ಸ್ ಎಕ್ಸಾಮ್ ಅದ. ಸೊ ಈಗ <coughs> I'm sorry. So ನಾನೇನು ಮಾಡ್ತಾ ಇದ್ದೀನಪ್ಪ ಅಂದರೆ ಪಾಸಿಂಗ್ ಪ್ಯಾಕೇಜ್ ವಿಡಿಯೋ ಇದಾಗಿರ್ತದೆ. ಓಕೆ, ಪಾಸಿಂಗ್ ಪ್ಯಾಕೇಜ್ ಬಹಳಷ್ಟು ಜನ ಕೇಳ್ತಾ ಇದ್ದಾರೆ, ಸರ್ Just Pass ಆಗಬೇಕಾದ್ರೆ ಏನು ಓದಬೇಕು ಅದನ್ನು ಸ್ವಲ್ಪ ಹೇಳ್ಕೊಡಿ ಸಾಕು ಅಂತೇಳಿ. Then this will be my last video of economics subject. ಈಗ already 2 marks, 4 marks, 6 marks, Kannada medium, English medium, problem solving questions, ಆಮೇಲೆ POQ questions ಎಲ್ಲವನ್ನು ಕೂಡ ಹಾಕಿದ್ದೀನಿ. ಸೊ ಇದು ಅಫಿಷಿಯಲಿ ಲಾಸ್ಟ್ ವಿಡಿಯೋ ಸೆಷನ್ ಆಗಿರ್ತದೆ ಎಕನಾಮಿಕ್ಸ್ ಸಬ್ಜೆಕ್ಟ್ ಮೇಲೆ. ಸೊ ಈಗ ಇವತ್ತಿನ ಕ್ಲಾಸ್ನಲ್ಲಿ ಏನು ಓದಿದ್ರೆ ಪಾಸ್ ಆಗ್ತೀವಿ ಅಂತ ನೋಡುವಂಥ ಕೆಲಸವನ್ನು ಮಾಡುವ. ಮೊದಲನೇದಾಗಿ ಈ ಮೊದಲನೇ ಸೆಕ್ಷನ್ ಏನದಲ್ಲ, ಸೆಕ್ಷನ್ ಎ, ಇಲ್ಲಿ 20 ಕ್ವಶನ್ಸ್ಗಳು ಬರ್ತಾವೆ. ಈ 20 ಕ್ವಶನ್ಸ್ಗಳನ್ನು ನೀವೇನು ಮಾಡ್ಬೇಕಂದ್ರೆ 1 2 3 3 ಮಾಡೆಲ್ ಕ್ವಶನ್ ಪೇಪರ್ಸ್ ಏನು ಕೊಟ್ಟಿದಾರಲ್ಲ, ಆ 3 ಮಾಡೆಲ್ ಕ್ವಶನ್ ಪೇಪರ್ಸ್ನಲ್ಲಿರುವಂತಹ 3 ಮಾಡೆಲ್ ಕ್ವಶನ್ ಪೇಪರ್ನಲ್ಲಿರುವಂತಹ MCQ, multiple choice, fill in the blanks ಮತ್ತು ಮ್ಯಾಚ್ the following, ಈ 3 ಸೆಕ್ಷನ್ಸ್ಗಳನ್ನು ಪರ್ಫೆಕ್ಟ್ ಮಾಡ್ರಿ. ಆಮೇಲೆ ಒನ್ ವರ್ಡ್ ಕೂಡ ಮಾಡ್ಕೊಳ್ಬಹುದು. Multiple choice, fill in the blanks, match the following, ಈ 3 ಮಾಡೆಲ್ ಕ್ವಶನ್ ಪೇಪರ್ಸ್ಗಳಿಂದ all 3, okay, not only third, all 3 model question papers answers ಮಾಡ್ಕೊಳ್ರಿ. ಅದ್ರ ಒಳಗಡೆಯಿಂದ ಇಲ್ಲ ಅಂದ್ರೂ 10 ಮಾರ್ಕ್ಸ್ ರಿಪೀಟ್ ಆಗುವಂತಹ ಎಲ್ಲ ಸಾಧ್ಯತೆ ಅದ. ಇದು ಮೊದಲನೇ ಕೆಲಸ, Just Pass ಆಗಬೇಕು ಅನ್ನೋರು. ಅದಾದ ನಂತರ very important last section, section E ಅಂತ ಏನ್ ಕರಿತೀವಿ, ಪ್ರಾಕ್ಟಿಕಲ್ ಓರಿಯೆಂಟೆಡ್ ಅಥವಾ ಪ್ರಾಜೆಕ್ಟ್ ಓರಿಯೆಂಟೆಡ್ ಕ್ವಶನ್. ಓಕೆ, ಇಲ್ಲಿ 10 ಮಾರ್ಕ್ಸ್ ನಿಮಗೆ ಈಸಿಯಾಗಿ ಬರ್ತದ. Missing products, total product, marginal product, average product, ಒಟ್ಟು ಉತ್ಪನ್ನ, ಸೀಮಾಂತ ಉತ್ಪನ್ನ, ಸರಾಸರಿ ಉತ್ಪನ್ನ, ಆ 3 ಮಿಸ್ಸಿಂಗ್ ಫಿಗರ್ಸ್ಗಳನ್ನು ಫೈಂಡ್ ಮಾಡೋದು ಹೇಳಿದ್ದೀನಿ. ಅದಾದ ನಂತರ 2 ಸರಕುಗಳನ್ನು ಕೊಟ್ಟಿರ್ತಾರೆ, ಅದನ್ನ ಯಾವ ರೀತಿ ಫೈಂಡ್ ಮಾಡ್ಬೇಕಂತ ಹೇಳಿದ್ದೀನಿ, ಅದೊಂದು ಕ್ವಶನ್ ರೀ. ಕರೆನ್ಸೀಸ್ ಆಫ್ 10 ಡಿಫ್ರೆಂಟ್ ಕಂಟ್ರೀಸ್, 10 ಬೇರೆ ಬೇರೆ ದೇಶಗಳ ಕರೆನ್ಸಿಗಳನ್ನು ಬರೆಯೋದು, ಅದೊಂದು ಓದ್ರಿ. ಅದಾದ ನಂತರ TR, MR, AR, total revenue, marginal revenue, average revenue, ಒಟ್ಟು ಆದಾಯ, ಸರಾಸರಿ ಆದಾಯ, ಸೀಮಾಂತ ಆದಾಯ ಅಂತ ಹೆಂಗೆ ಕರಿತೀವಿ, ಅದೊಂದು ಆಯಿತು. ಆಲ್ಮೋಸ್ಟ್ ಇಷ್ಟು ಕ್ವಶನ್ಸ್. ಆಮೇಲೆ ಈ ಸರ್ಪ್ಲಸ್ ಮತ್ತು ಬ್ಯಾಲೆನ್ಸ್ ಮತ್ತು deficit, monthly budget of a family, ಇವು ಇಷ್ಟು ಕ್ವಶನ್ಸ್ ಓದಿದ್ರೆ ಒಂದು 5 ಕ್ವಶನ್ಸ್ಗಳದಾವ್ರಿ ಇಲ್ಲಿ. ಸೊ ಒಂದು 5 ಕ್ವಶನ್ಸ್ಗಳನ್ನ ಪರ್ಫೆಕ್ಟ್ ಮಾಡಿದ್ರೆ ಅವರು 3 ಕ್ವಶನ್ಸ್ಗಳನ್ನ ಕೇಳ್ತಾರೆ, ನೀವು 2 ಆನ್ಸರ್ಗಳನ್ನ ಬರಿಬೇಕು. ಸೊ ಇದು ಕೂಡ ನಿಮಗೆ ಇನ್ the pocket section ಆಗಿರ್ತದೆ. 10 ಮಾರ್ಕ್ಸ್, 10 + 10 ಇಲ್ಲೇ 20 ಆಯ್ತು ರೀ. ಪಾಸ್ ಆಗ್ಲಿಕ್ಕೆ ನಮಗೆ ಬೇಕಾಗಿರೋದು 24 ಮಾರ್ಕ್ಸ್ ಓನ್ಲಿ. ಓಕೆ, ಸೊ ಮೊದಲನೇ ಸೆಕ್ಷನ್ 3 model question paper, this should be the ಏನೋ ಸ್ಟ್ರಾಟಜಿ. ಪ್ರಾಕ್ಟಿಕಲ್ ಓರಿಯೆಂಟೆಡ್ 10ಕ್ಕೆ 10 ಮಾರ್ಕ್ಸ್ ತಗೋಬೇಕು ನೀವು, because ಅಷ್ಟು ಈಸಿ ಕ್ವಶನ್ಸ್ ಅದಾವು. ಈಗ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಚಾಪ್ಟರ್ ವೈಸ್ ಬರ್ತೀನಿ. ಈಗ ಚಾಪ್ಟರ್ ನಂಬರ್ 1 ಒಂದು ಸ್ಟಡಿ ಮಾಡ್ರಿ. ಚಾಪ್ಟರ್ ನಂಬರ್ 1 ಯಾವುದಪ್ಪ ಅಂದರೆ ಇಂಟ್ರೊಡಕ್ಷನ್ ಟು ಮೈಕ್ರೋ ಎಕನಾಮಿಕ್ಸ್.
ಸೂಕ್ಷ್ಮ ಅರ್ಥಶಾಸ್ತ್ರದ ಪರಿಚಯ ಅಂತ ಏನ್ ಕರಿತೀವಿ, ಅಲ್ಲಿ 4 ಮಾರ್ಕ್ಸಿನ ಒಂದು ಪ್ರಶ್ನೆ ಬರ್ತದ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ಅಲ್ಲಿ 6 ಮಾರ್ಕ್ಸಿನ ಕ್ವಶನ್ಸ್ ಇಲ್ಲ, 7 ಮಾರ್ಕ್ಸಿನ ಚಾಪ್ಟರ್ ಅದು, ಅಲ್ಲಿ 6 ಮಾರ್ಕ್ಸ್ ಪ್ರಶ್ನೆ ಇಲ್ಲ. ಹಾಗಾಗಿ 4 ಮಾರ್ಕ್ಸ್ ಬಂದೇ ಬರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮತ್ತು ಆ 4 ಮಾರ್ಕ್ಸ್ ಯಾವ್ದು ಬರ್ಬೋದಪ್ಪ ಅಂದ್ರೆ central problems of an economy, ಕೇಂದ್ರೀಯ ಸಮಸ್ಯೆ, ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳು, ಕನ್ನಡದಾಗ ಹೇಳ್ತಿರ್ತೀನಿ ಇಲ್ಲೇ. ಸೆಂಟ್ರಲ್ ಪ್ರಾಬ್ಲಮ್ಸ್ ಮೊದಲನೇ ಚಾಪ್ಟರ್ನಿಂದ central problems of an economy for 4 marks. Okay, so ಅದೊಂದು ಕ್ವಶನ್ ಅನ್ನ ನೀವು ಮಾಡ್ಕೊಂಬಿಡ್ರಿ. ಆಮೇಲೆ ಇಲ್ಲೇ ನಿಮಗೆ ಇದೊಂದು ಬರ್ತದೆ PPF, production possibility frontier, ಉತ್ಪಾದನಾ ಗಡಿ ಅಂತ ಏನ್ ಕರಿತೀವಿ, ಉತ್ಪಾದನಾ ಸಾಧ್ಯತಾ ಗಡಿ ಅಂತ ಕರಿತೀವಿ, ಅದೊಂದು ಓದ್ಕೊಂಡ್ಬಿಡ್ರಿ. ಈ 2 ಕ್ವಶನ್ದಾಗ 4 ಮಾರ್ಕ್ಸ್ ಒಂದು ಕ್ವಶನ್ ಬರಬಹುದು ಅನ್ನೋದು ನನ್ನ ಅಭಿಪ್ರಾಯ. ಸೊ ಇದು 4 ಮಾರ್ಕ್ಸ್ ಆಗಿರ್ತದೆ ರೀ, 4 marks. Okay, next chapter number 2. Chapter number 2 ಯಾವುದಪ್ಪ ಅಂದ್ರೆ theory of consumer behaviour. Theory of consumer behaviour ಅಂದ್ರೆ ಅನುಭೋಗಿ ವರ್ತನೆಯ ಸಿದ್ಧಾಂತ ಅಂತ ಕರಿತೀವಿ. ಈ ಚಾಪ್ಟರ್ನಲ್ಲಿ 20 ಮಾರ್ಕ್ಸ್ ಅದ ರೀ. ಸೊ 6 ಮಾರ್ಕ್ಸ್ ಒಂದು, 4 ಮಾರ್ಕ್ಸ್ ಒಂದು ಫಿಕ್ಸ್ ಕ್ವಶನ್ ಬರ್ತದ. ಸೊ ಮೊದಲನೇದಾಗಿ ನೀವು ಇಲ್ಲಿ ಯಾವ್ದು ಓದಬೇಕಪ್ಪ ಅಂದ್ರೆ ಇಂಡಿಫರೆನ್ಸ್ ಮ್ಯಾಪ್, ಔದಾಸೀನ್ಯ ವಕ್ರರೇಖೆ ಅಂತ ಕರಿತೀವಿ, ಇಂಡಿಫರೆನ್ಸ್ ಕರ್ವ್ ಅಥವಾ ಔದಾಸೀನ್ಯ ನಕ್ಷೆ ಅಂತ ಕರಿತೀವಿ. ಆ ಪ್ರಶ್ನೆಯನ್ನ ಓದ್ರಿ. ಇಂಡಿಫರೆನ್ಸ್ ಮ್ಯಾಪ್ ಬಗ್ಗೆ ನಿಮಗೆ ಗೊತ್ತಿರಬೇಕು, ಔದಾಸೀನ್ಯ ನಕ್ಷೆ ಬಗ್ಗೆ ನಿಮಗೆ ಗೊತ್ತಿರಬೇಕು. ಇದು ಒಂದು 4 ಮಾರ್ಕ್ಸ್ಗೆ ಬರುವಂಥದ್ದು. ಅದಾದ ನಂತರ ಆಪ್ಟಿಮಲ್ ಚಾಯ್ಸ್ ಆಫ್ ಕನ್ಸ್ಯೂಮರ್ ಅಂತ ಕರಿತೀವಿ. ಆಪ್ಟಿಮಲ್ ಚಾಯ್ಸ್ ಆಫ್ ಕನ್ಸ್ಯೂಮರ್, ಗ್ರಾಹಕನ ಅಥವಾ ಬಳಕೆದಾರರ ಆದರ್ಶ ಆಯ್ಕೆ, ಇದು 6 ಮಾರ್ಕ್ಸ್ಗೆ ಬರುವಂಥ ಕ್ವಶನ್. ಅದಾದ ನಂತರ law of diminishing marginal utility, law of diminishing marginal utility, law of diminishing marginal utility ಅಂದರೆ ಇಳಿಮುಖ ಸೀಮಾಂತ ತುಷ್ಟಿಗುಣ. ಇಳಿಮುಖ ಸೀಮಾಂತ ತುಷ್ಟಿಗುಣ ಕೂಡ 6 ಮಾರ್ಕ್ಸ್ಗೆ, ಆದರ್ಶ ಆಯ್ಕೆ ಕೂಡ 6 ಮಾರ್ಕ್ಸ್ಗೆ, ಔದಾಸೀನ್ಯ ನಕ್ಷೆ ಕೂಡ 4 ಮಾರ್ಕ್ಸ್ಗೆ. ಸೊ 6 ಮಾರ್ಕ್ಸ್ 2 ಕ್ವಶನ್, 4 ಮಾರ್ಕ್ಸ್ನ 1 ಕ್ವಶನ್, ಇದನ್ನ ಓದ್ಕೊಳ್ರಿ. ಸೊ ಇಷ್ಟರಾಗನ ಯಾವ್ದಾದ್ರು ಬರಬಹುದು. 6 + 4, ಸಿ ಮೂರಾಗಂತೂ 100% 6 ಮಾರ್ಕ್ಸ್ ಸಿಕ್ಕ ಸಿಗ್ತದೆ, ಕನಿಷ್ಠ ಅಂದ್ರೆ 4. ಈ ಮೂರ ಕ್ವಶನ್ ಮಾಡಿದ್ರು ನಿಮಗೆ 4 to 6 marks ಸಿಗ್ತದೆ ರೀ, 100% ಸಿಕ್ಕೇ ಸಿಗ್ತದೆ. Because ಇಲ್ಲಿ 6 ಮಾರ್ಕ್ಸ್ನು ಕ್ವಶನ್ ಕೂಡ ಐತಿ, 4 ಮಾರ್ಕ್ಸ್ನು ಐತಿ. ಈ ಮೂರು ಕ್ವಶನ್ಸ್ ಈಸಿ ಅದಾವು, ಇವುಗಳನ್ನ ಮಾಡ್ಬೋದು ನೀವು. ಸೊ 6 ಮಾರ್ಕ್ಸ್ ಇಲ್ಲಿ ಬರ್ತದೆ. ಈ 2 ಕ್ವಶನ್ ಮಾಡಿದಾಗ ನಿಮಗೆ 4 ಮಾರ್ಕ್ಸ್ ಬರ್ತದೆ. ಇಲ್ಲಿ 10 10 20 24 30 ಮಾರ್ಕ್ಸ್ ಇಲ್ಲೇ ಐತ್ರಿ. ಆಮೇಲೆ ಮತ್ತೊಂದು ಚಾಪ್ಟರ್ ಇಂಪಾರ್ಟೆಂಟ್ ಅದ, ಇಲ್ಲಿ ಬರೀತೇನೆ ನನ್ನ ಸೈಡ್ಗೆ. ಅದು ಯಾವ ಚಾಪ್ಟರ್ ಅಂದರೆ ಪಾರ್ಟ್ ಬಿ ನಲ್ಲಿ ಬರುವಂತಹ ಚಾಪ್ಟರ್ ನಂಬರ್ 2, ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ ಅಂತ ಕರಿತೀವಿ, national income accounting. National income accounting ಈ ಚಾಪ್ಟರ್ನಲ್ಲೇ 17 ಮಾರ್ಕ್ಸ್ ಕ್ವಶನ್ ಅದ ರೀ. ಹಾಗಾಗಿ ಇಲ್ಲಿ ನೀವು ಯಾವ್ದು ಓದಬೇಕಪ್ಪ ಅಂದ್ರೆ macro economic identities for 6 marks. Macro economics identities, ಸಮಗ್ರ ಅರ್ಥಶಾಸ್ತ್ರದ ಅನನ್ಯತೆಗಳು ಅಂತ ಕರಿತೀವಿ. ಸಮಗ್ರ ಅರ್ಥಶಾಸ್ತ್ರದ ಅನನ್ಯತೆಗಳು 6 ಮಾರ್ಕ್ಸ್, ಬಹಳಷ್ಟು ಸಲ ಬಹಳ ವರ್ಷಗಳಿಂದ ರಿಪೀಟ್ ಆಗಿರುವಂಥ ಕ್ವಶನ್ ಅದು. ಅದಾದ ನಂತರ 4 ಮಾರ್ಕ್ಸ್ಗೆ ಇಲ್ಲಿ circular flow of income, ಆದಾಯದ ವೃತ್ತಾಕಾರದ ಚಲನೆ 4 ಮಾರ್ಕ್ಸ್ಗೆ. ಓಕೆ, ಸೊ ಈ ಎರಡು ಕ್ವಶನ್ಗಳನ್ನ ನೀವೇನ್ ಮಾಡ್ರಿ, ರಾಷ್ಟ್ರೀಯ ವರಮಾನ ಲೆಕ್ಕಾಚಾರದಿಂದ ಓದ್ಕೊಳ್ರಿ. ಆಮೇಲೆ ಮತ್ತೊಂದಿಲ್ಲಿ ಎಕ್ಸ್ಟರ್ನಾಲಿಟೀಸ್, ಬಾಹ್ಯತೆಗಳ ಮೇಲೆ ಒಂದು ಕ್ವಶನ್ ಅದ ನೋಡ್ರಿ 4 ಮಾರ್ಕ್ಸ್ಗೆ, ಎಕ್ಸ್ಟರ್ನಾಲಿಟೀಸ್. ಓಕೆ, ಇಷ್ಟು ಪ್ರಶ್ನೆಗಳನ್ನು ಮಾಡ್ಕೊಂಡ್ಬಿಡ್ರಿ ಸಾಕು. ಬೋರ್ಡ್ ಮೇಲೆ ಏನು ಕಾಣ್ತಾ ಇದೆ ಅಲ್ಲ, ಇಷ್ಟು ಪ್ರಶ್ನೆಗಳನ್ನ ನೀವು ಮಾಡ್ಕೊಂಡ್ಬಿಡ್ರಿ. ಮೊದಲನೇದಾಗಿ ಸೆಕ್ಷನ್ ಎದಲ್ಲಿ ಬಂದ್ರೆ 3 ಮಾಡೆಲ್ ಕ್ವಶನ್ ಪೇಪರ್ನಲ್ಲಿರುವಂತಹ MCQ, fill in the blanks, match the following, one word, ಅವ 3 ಮಾಡೆಲ್ ಕ್ವಶನ್ ಪರ್ಫೆಕ್ಟ್ ಮಾಡಿದ್ರೆ 10 ಕ್ವಶನ್ ರಿಪೀಟ್ ಆಗ್ತದೆ 100%. ಸೊ 10 ಮಾರ್ಕ್ಸ್ ಅಲ್ಲಿ ಆಗ್ತದೆ. ಪ್ರಾಕ್ಟಿಕಲ್ ಓರಿಯೆಂಟೆಡ್ 10 ಮಾರ್ಕ್ಸ್ ಕಂಪಲ್ಸರಿ ಬೀಳ್ಬೇಕು, ಯಾಕೆ ಐದ ಕ್ವಶನ್ ಅದಾವು, ವೆರಿ ಈಸಿ ಅದಾವ ಇದು, ಹಾಗಾಗಿ 10 ಮಾರ್ಕ್ಸ್ ಅಲ್ಲಿ ಬರಬೇಕು. ಆಮೇಲೆ ಮೊದಲನೇ ಚಾಪ್ಟರ್ದ ಸೂಕ್ಷ್ಮ ಅರ್ಥಶಾಸ್ತ್ರದ ಪರಿಚಯ, ಕೇಂದ್ರೀಯ ಸಮಸ್ಯೆಗಳು ಮತ್ತು ಉತ್ಪಾದನಾ ಸಾಧ್ಯತಾ ಗಡಿ, 2 ಪ್ರಶ್ನೆಗಳನ್ನು ಓದಿದ್ರೆ 4 ಮಾರ್ಕ್ಸ್ ಒಂದು ಬರಬಹುದು ಅನ್ನೋದು ನನ್ನ ಅಭಿಪ್ರಾಯ. ಆಮೇಲೆ ಎರಡನೇ chapter, second chapter theory of consumer behaviour, ಅಂದ್ರೆ ಅನುಭೋಗಿ ವರ್ತನೆ ಸಿದ್ಧಾಂತ, ಔದಾಸೀನ್ಯ ವಕ್ರರೇಖೆ ಅಥವಾ ಔದಾಸೀನ್ಯ ನಕ್ಷೆ ಎರಡೂ ಓದ್ರಿ. ಆಮೇಲೆ ಆದರ್ಶ ಆಯ್ಕೆ, ಇಳಿಮುಖ ಸೀಮಾಂತ ತುಷ್ಟಿಗುಣ, ಇವು 3 ಕ್ವಶನ್ಸ್ ಮಾಡಿದಾಗ 6 ಮಾರ್ಕ್ಸ್ ಗ್ಯಾರಂಟಿ ಬರ್ತದೆ. ಆಮೇಲೆ ಪಾರ್ಟ್ ಬಿ ಸಮಗ್ರ ಅರ್ಥಶಾಸ್ತ್ರದಲ್ಲಿ ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ, ಅಲ್ಲಿ ನೀವು ಬಂದ್ರೆ ಸಮಗ್ರ ಅರ್ಥಶಾಸ್ತ್ರದ ಅನನ್ಯತೆಗಳು ಅಂತ ಕರಿತೀವಿ, 6 ಮಾರ್ಕ್ಸ್ ಬಹಳ ಸಲ ಬಂದಿರುವಂತ question. Circular flow of income, ಆದಾಯದ ವೃತ್ತಾಕಾರದ ಚಲನೆ, ಆಮೇಲೆ ಬಾಹ್ಯತೆಗಳು, ಯಾವುದು ಬಾಹ್ಯತೆಗಳ ಮೇಲೆ ಒಂದು ಪ್ರಶ್ನೆ, ಆರ್ಥಿಕತೆಯ ಬಾಹ್ಯತೆ, ಅರ್ಥ ಎಕನಾಮಿಕ್ ಐಡೆಂಟಿಟೀಸ್ ಅಂತ ಎಕ್ಸ್ಟರ್ನಾಲಿಟೀಸ್ ಅಂತ ಕರಿತೀವಿ ನೋಡ್ರಿ, ಬಾಹ್ಯತೆ ಕ್ವಶನ್ ಇದ್ರೊಳಗದ ನೀವು ನ್ಯಾಷನಲ್ ಇನ್ಕಮ್ ಅಕೌಂಟಿಂಗ್ದಲ್ಲಿ ಹೋದ್ರೆ ಕ್ವಶನ್ ಬ್ಯಾಂಕ್ದಾಗ ಈ ಕ್ವಶನ್ ಕಾಣ್ತದೆ 4 ಮಾರ್ಕ್ಸ್ಗೆ. ಸೊ ಇಷ್ಟು ಪ್ರಶ್ನೆಗಳನ್ನ ಮಾಡಿದ್ರೆ ಇಲ್ಲೊಂದು 4 ಮಾರ್ಕ್ಸ್ ಹಿಡ್ಕೊಂಡ್ರು, ಇಲ್ಲೂ ಬರೀ 4 ಮಾರ್ಕ್ಸ್ ಹಿಡ್ಕೊಡ್ರಿ ನೀವು, ಅದಕ್ಕಿಂತ ಹೆಚ್ಚು ಬರಬಹುದು. ಬಟ್ ಇಲ್ಲಿ 4, ಇಲ್ಲಿ 4 ಅಂದ್ರೆ 8 ಆಗ್ತದೆ, ಇಲ್ಲಿ 4 ಅಂದ್ರೆ 12 ಆಗ್ತದೆ, ಪ್ಲಸ್ 10 22 ಪ್ಲಸ್ 10 32 ಮಾರ್ಕ್ಸ್ ಬರ್ಬೋದು ನಿಮಗೆ. ಇಷ್ಟ್ರ ಮ್ಯಾಗ ಆರಾಮ್ಸೆ ಬರ್ತಾವ್ರಿ. ಇಲ್ಲಿ 3 ಕ್ವಶನ್ಸ್ ಕೊಟ್ಟಿದ್ದೀನಿ, ಇಲ್ಲಿ 3 6 ಕ್ವಶನ್ಸ್, ಇಲ್ಲಿ 2 8 ಕ್ವಶನ್. ಮತ್ತು ಈ 8 ಕ್ವಶನ್ ವಿದಿನ್ 1 ನೈಟ್ ಕೂಡ ನೀವು ಮಾಡ್ಬೋದು, ಏನು ಸಮಸ್ಯೆ ಇಲ್ಲ. ಇನ್ನೂ ತನಕ 1 ನೈಟ್ ಪೂರ್ತಿ ಅದ ನಿಮ್ಮ ಹತ್ರ, ನೀವು ಇನ್ನೂ ಸ್ಟಡಿ ಮಾಡ್ಬೋದು. ಇಷ್ಟರ ಮೇಲೆ ಜಸ್ಟ್ ಪಾಸ್ ಆಗೋರು ಆರಾಮ್ಸೆ ಪಾಸ್ ಆಗ್ಬೋದು, ಏನೂ ಸಮಸ್ಯೆಗಳು ಇಲ್ಲ. Okay, so this is the passing package. ಇಷ್ಟು ಮಾಡ್ಕೊಡ್ರಿ ಅನ್ನೋದು ನನ್ನ ಅಭಿಪ್ರಾಯ. ಆಮೇಲೆ ಮತ್ತೊಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ, ನಾವು ಯಾರು ದೇವರುಗಳಲ್ರಿ.
ನಾವೇನು ಕ್ವಶನ್ಸ್ ಕೊಡ್ತೀವಿ, ಬರಬಹುದು, ಬರ್ದೇನೋ ಇರಬಹುದು, ನಾವು ಕೂಡ ಗೆಸ್ ಮಾಡ್ತಾ ಇದ್ದೀವಿ, ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ ನಿಮಗೆ ಈಸಿ ಆಗಲಿ ಅಂತೇಳಿ. ಕ್ವಶನ್ ಪೇಪರ್ಸನ್ನು ಮುಂದಿಟ್ಕೊಂಡು, ನಮ್ಮ ಅನುಭವವನ್ನು ಮುಂದಿಟ್ಕೊಂಡು ಗೆಸ್ ಮಾಡ್ತಾ ಇದ್ದೀವಿ ಯಾವ ಬರಬಹುದು ಅಂತೇಳಿ. ಇವು ಬರಬಹುದು ಅನ್ನೋದು ನಮ್ಮ ಅಭಿಪ್ರಾಯ. ಸೊ ನೋಡುವ ನಾಳೆ ಏನೇನಾಗ್ತದ ಅಂತ. But you can still trust, ಇಷ್ಟು ಮಾಡಿದ್ರು ಆರಾಮ್ಸೆ 24 ಅಂತೂ ಈಸಿ ಅದ ರೀ. ಎಕನಾಮಿಕ್ಸ್ ತಗೊಳ್ತು, 24 is not a big deal, you can 24 easily score. Okay, so ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಕನಾಮಿಕ್ಸ್ನು ವೀಡಿಯೋ ಸೆಷನ್ಸ್ ಎಲ್ಲವನ್ನೂ ಕೂಡ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ನಾಳೆ ಎಕ್ಸಾಮ್ ಆದ ನಂತರ ಒಂದು ಕೀ ಆನ್ಸರ್ ವೀಡಿಯೋನ ಕೂಡ ಮಾಡಾಕ್ತೀನಿ. So I wish all the very best for your economics paper tomorrow. ಎಲ್ಲರೂ ಒಳ್ಳೆ ರೀತಿ ಬರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ನಾನು ಕೊಟ್ಟಿರೋ ಕ್ವಶನ್ಸ್ಗಳು ಎಕ್ಸಾಮ್ದಾಗ ಕಾಣಲಿ ಅನ್ನೋದನ್ನು ಕೂಡ ನಾನು ಪ್ರಾರ್ಥನೆ ಮಾಡ್ತೀನಿ ದೇವರಲ್ಲಿ. ಸೊ ನೋಡುವ ಏನೇನಾಗ್ತದೆ. Let us meet after your paper. Thank you for watching Vikas Commerce Tutorials.